ಕೋಲಾರಿನಲ್ಲಿ ಮೊದಲ ಬಾರಿಗೆ ಅಂಡರ್‌ವಾಟರ್ ಫಿಶ್ ಟನಲ್ ಕಾರ್ಯಕ್ರಮವನ್ನು ಕೋಲಾರ ಚಿಕ್ಕಬಳ್ಳಾಪುರ ಸಹಕಾರ ಸಂಘದ ಅಧ್ಯಕ್ಷರಾದ ಕೆಎಸ್ ಗಣೇಶ್, ಕೃಷ್ಣಾರೆಡ್ಡಿ, ಚಿಟ್ಟಿ ರಾಜೇಶ್ ಸಿಂಗ್, ಮುರಳೀಗೌಡ ಉದ್ಘಾಟಿಸಿದರು. ನಗರದ ಬೈರೇಗೌಡ ಬಡಾವಣೆಯ ರಸ್ತೆಯಲ್ಲಿ ಅಂಡರ್‌ವಾಟರ್ ಫಿಶ್ ಟನಲ್ ಪ್ರಾರಂಭವಾಗಿದೆ. 80 ರೂಪಾಯಿ ಪ್ರವೇಶ ಶುಲ್ಕದೊಂದಿಗೆ ವಿವಿಧ ಜಾತಿಯ ಮೀನುಗಳ ಪ್ರದರ್ಶನ ಪ್ರತಿದಿನ ಸಂಜೆ 5ರಿಂದ ರಾತ್ರಿ 10ರವರೆಗೆ ಕುಟುಂಬದೊಂದಿಗೆ ಸಮಯ ಕಳೆಯಲು ಆದರ್ಶ ಸ್ಥಳವಾಗಿದೆ. ಆಯೋಜಕರಾದ ಬಶೀರ್ ಮತ್ತು ಮೊಹಮ್ಮದ್ ಅಶ್ಫಕ್ ಮಾತನಾಡಿ, ಚಿನ್ನದ ನಾಡಿನ ಜನರಿಗೆ ವಾರಾಂತ್ಯದ ಸಂತೋಷಕ್ಕೆ ಐತಿಹಾಸಿಕ ದೇವಾಲಯಗಳು, ಅಂತರಗಂಗೆ ಬೆಟ್ಟ, ಇನ್ನೂ ಹಲವು ಸ್ಥಳಗಳು ಇದ್ದರೂ ಕುಟುಂಬದೊಂದಿಗೆ ವಿಶೇಷ ಕ್ಷಣಗಳನ್ನು ಕಳೆಯಲು ಒಂದು ಹೊಸ ಆಕರ್ಷಣೆ ನಗರದಲ್ಲಿ ಜನಪ್ರಿಯವಾಗಿದೆ. ಬೈರೇಗೌಡ ಲೇಔಟ್ ರಸ್ತೆಯಲ್ಲಿರುವ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಆಯೋಜಿತವಾದ ಕೋಲಾರ ಉತ್ಸವ ಅಂಡರ್‌ವಾಟರ್ ಫಿಶ್ ಟನಲ್ ಕೇವಲ 80 ರೂಪಾಯಿ ಪ್ರವೇಶ ಶುಲ್ಕದೊಂದಿಗೆ ಈ ವಿಶಿಷ್ಟ ಪ್ರದರ್ಶನವು ಜನತೆಗೆ ಹೊಸ ಮನರಂಜನೆಯ ಅನುಭವವನ್ನ ನೀಡಿದೆ. ಜೊತೆಗೆ ವಸ್ತು ಪ್ರದರ್ಶನ, ಜಾಯಿಂಟ್ ವೀಲ್‌ನಂತಹ ವಿವಿಧ ಆಟವಾಡುವ ವಿಶೇಷತೆಗಳೂ ಇವೆ. ಅಂಡರ್‌ವಾಟರ್ ಫಿಶ್ ಟನಲ್ ಎಂದರೆ ನೀರಿನೊಳಗೆ ಪ್ರಪಂಚವನ್ನ ವೀಕ್ಷಿಸಲು ಅವಕಾಶ ನೀಡುವ ಒಂದು ಆಕರ್ಷಣೆಯಾಗಿದೆ. ಅಲ್ಲಿ ಜನರು ಸುರಂಗದೊಳಗೆ ನಡೆಯಬಹುದು ಮತ್ತು ಗಾಜಿನ ಗೋಡೆಗಳ ಮೂಲಕ ಸಮುದ್ರ ಜೀವಿಗಳನ್ನ ನೋಡಬಹುದು. ಭಾರತದಲ್ಲಿ ಇಂತಹ ಅನೇಕ ಮೀನು ಸುರಂಗ ಪ್ರದರ್ಶನಗಳಿವೆ. ಈ ಪ್ರದರ್ಶನವು ಎಲ್ಲ ಕಿರಿಯ ಹಿರಿಯರನ್ನು ಆಕರ್ಷಿಸುತ್ತದೆ ಮತ್ತು ಅವರಿಗೆ ನೀರಿನೊಳಗೆ ಅದ್ಭುತಗಳನ್ನು ಅನುಭವಿಸಲು ಅವಕಾಶ ನೀಡುತ್ತದೆ ಎಂದರು.
ಈ ಸೈಡು.
ಚಿಟ್ಟಿಯಣ್ಣ.
ಚಿಟ್ಟಿಯಣ್ಣ. ಚಿಟ್ಟಿ ಬಾಬಾ.
இது தண்ணி பத்து.
ಬಾ ಬಾ ಬಾ.
ಏ, ರೆಡಿ ಆಗಿರಲ್ಲ?
ಚಿಕ್ಕಣ್ಣ.
ಬಾರೋ.
ವೈಟ್ ಶಾರ್ಕು, ಬ್ಲ್ಯಾಕ್ ಶಾರ್ಕು, ಆಮೇಲೆ ಪಿರಾನ, ಆಮೇಲೆ ಗೌರ್, ಇಂಡಿಯನ್ ಗೌರ್.
ಅದು ಮಾಂಸಾಹಾರಿನ ಇದು?
ಮಾಂಸ, ಚಿಕನ್ ತಿಂತೀವಿ. ಡೈಲಿ 5 ಕೆಜಿ. ಇದು ಅಲಿಗೇಟರ್. ಆಮೇಲೆ ಇರ್ತದೆ, ಆದ್ರೆ ಅದು ಫುಡ್. ಇದು ಅರಪಾಯಿಮ. ಇದು ಅಮೆಝಾನ್ ಅಲ್ಲಿ ಮಾತ್ರ ಸಿಗೋದು. Amazon forest.
ನನ್ನ ಹೆಸರು ವಿನೋದ್ ಅಂತ. ನನ್ನ ಹೆಸರು ವಿನೋದ್ ಅಂತ. ನಾನು ಕೋಲಾರ ನಾಗರಿಕನಾಗಿ ಇಲ್ಲೇ ವಾಸವಿದ್ದೇನೆ. ನಮ್ಮ ಕೋಲಾರ ನಗರಕ್ಕೆ ಡ್ರೀಮ್ ಫನ್ ಫೇರ್ ಅಂತ, ಕೋಲಾರ ಉತ್ಸವ ಅಂತ ಒಂದು ಎಕ್ಸಿಬಿಷನ್ ಸ್ಟಾರ್ಟ್ ಆಗಿದೆ. RTO office ಹತ್ರ ಬೆಮೆಲ್ ನಗರ್ ಮೈದಾನದಲ್ಲಿ ಇವತ್ತಿಂದ ತುಂಬಾ ಅದ್ದೂರಿಯಾಗಿ ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಮಕ್ಕಳು ಆಡ್ತಕ್ಕಂಥ ಜೈಂಟ್ ವೀಲ್ ಇರ್ಬೋದು, ಇದಿರ್ಬೋದು. ಮೇನ್ ಅಟ್ರಾಕ್ಷನ್ ಈ ಕೋಲಾರ ಉತ್ಸವದ ಏನು ಅಂದ್ರೆ ಫಿಶ್ ಟನಲ್ಸ್ ಇದೆ. ಇದರಲ್ಲಿ ಅರಾಪೈಮಾ ಅಂಡ್ ಅಲಿಗೇಟರ್ ಗಾ ಅಂಡ್ ಮೇನ್ ಆಗಿ ಶಾರ್ಕ್, ಪಿರಾನ, ಅದ್ಭುತವಾದಂತ ಅಮೆಜಾನ್ ಫಾರೆಸ್ಟ್ ಗಿಂತ ಆಮದು ಮಾಡಿಕೊಂಡು ಇಲ್ಲಿ ಇವರು ಇದನ್ನ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ. ಮತ್ತೆ ತುಂಬಾ ಅಪರೂಪವಾದಂತ ಮೀನುಗಳು. ಇದನ್ನ ನೋಡ್ಲಿಕ್ಕಂತೂ ನಾವು ಆಗೋದಿಲ್ಲ. ದಯವಿಟ್ಟು ಬಂದ್ ಒಂದ್ಸತಿ ನಿಮ್ಮ ಮಕ್ಕಳೊಂದಿಗೆ ಬಂದು. ಸಂಜೆ 5ರಿಂದ 10 ಗಂಟೆವರೆಗೂ ತೆರೆದಿರುತ್ತೆ ಡೈಲಿ. ವೀಕೆಂಡ್ಸ್ ಅಲ್ಲಿನೂ, ವೀಕೆಂಡ್ಸ್ ಅಲ್ಲಿ ಟೈಮಿಂಗ್ಸ್ ಇದೆಯಾ? ವೀಕೆಂಡ್ಸ್ ಎಲ್ಲ 5ರಿಂದ 10 ಇದೆ. ಮತ್ತೆ ಎಷ್ಟು ವರ್ಷ ಮಕ್ಕಳು, ಎಷ್ಟು ವರ್ಷ?
5 ವರ್ಷದಿಂದ.
5 ವರ್ಷದಿಂದ ಮೇಲ್ಪಟ್ಟವ್ರಿಗೆ ಎಂಟ್ರಿ ಫೀಸ್ ಇರ್ತದೆ. ದಯವಿಟ್ಟು ನಿಮ್ಮ ಈವ್ನಿಂಗ್ ಸಮಯವನ್ನು ಕಳೆಯೋಕ್ಕೆ ಒಂದು ಉತ್ತಮವಾದ ಜಾಗ ಅಂತ ಹೇಳ್ತೀನಿ. ಹಾಗೂ ಮೀನ್ ಪ್ರಿಯರಿಗೆ ಹಾಗೂ ಮೀನ್ನ ನೋಡ್ಸ್ಬೇಕು ಅನ್ನೋರ್ಗೆ, ನಾವಂತೂ ಅಲ್ಲಿ ಇಲ್ಲಿ ಮಂಗಳೂರು ಹಾರ್ಬರ್ಸ್ಗಂತ ಹೋಗಿ ನೋಡೋಕ್ ಆಗೋದಿಲ್ಲ. ಇದೊಂದು ಸದಾವಕಾಶ. ಕೋಲಾರ ಜನತೆ ಬಂದು ಇದೊಂದು ಸದುಪಯೋಗ ಪಡಿಸಿ. ಹಾಗೂ ಈ ಕೋಲಾರ ಇದು ಒಂದ್ 45 ದಿನ ಇರುತ್ತೆ.
ಸರ್, ಎಷ್ಟು ದಿನ ಇರುತ್ತೆ ಸರ್ ಇದು?
ಇವತ್ತಿಂದ 45 ದಿನ ಕಾಲ ಇರ್ತದೆ. ಹಂಗೆ ಕೋಲಾರ ಜನತೆ ಇನ್ನ ಪ್ರೋತ್ಸಾಹ ಮಾಡಿದ್ರೆ ಇನ್ನ ಒಂದ್ 10 ದಿನ ಎಕ್ಸ್ಟೆಂಡ್ ಮಾಡ್ತೀವಿ.
ಸರ್, ಬೇರೆ ಏನೇನು ಮಕ್ಕಳಿಗೆ ಆಡೋ ಏನೇನು?
ಜೈಂಟ್ ವೀಲ್ ಇದೆ, ಟೋರಾ ಟೋರಾ ಇದೆ, ಮತ್ತೆ ಬ್ರೇಕ್ ಡ್ಯಾನ್ಸ್ ಇದೆ, ಕೊಲಂಬಸ್ ಇದೆ, ಡ್ರ್ಯಾಗನ್ ಇದೆ, ಲೂಮ್ ಬೈಟ್ ಇದೆ, ಮಕ್ಳು ಬೌನ್ಸರ್ ಇದೆ, ಹಂಗೆ ಮಕ್ಕಳಿಗೆ ಜಂಪಿಂಗ್ ಇದೆ, ಅಂಗಡಿಗಳಿದೆ, ಮತ್ತೆ ತಿಂಡು ತಿನಿಸುಗಳು, ಸ್ನಾಕ್ಸ್, ಏನ್ ನಿಮ್ಗೇನು ಸವಿ ರುಚಿಯಕ್ಕೂ ಆಟ ಆಡ್ಕೊಂಡು ಕಾಲಾವಕಾಶ ಸಮಯ ಕಳೆಯೋದಕ್ಕೆ. ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ಇದೆ, ಅದನ್ನು ನೋಡಿ. ನೀವು ಒಳ್ಳೆ ಒಂದು ಟೈಮ್ ಸ್ಪೆಂಡ್ ಮಾಡಬೇಕು, ಒಳ್ಳೆ ಒಂದು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದ್ರೆ ಬನ್ನಿ, ಕೋಲಾರ ಉತ್ಸವಕ್ಕೆ ಭಾಗಿಯಾಗಿ.
ಎಲ್ಲಿ ಬರ್ತದೆ ಸ್ಥಳ? ಎಲ್ಲಿ ಬರ್ತದೆ?
ಸ್ಥಳ ಬಂದು RTO office ಮುಂಭಾಗ, ಬೆಮೆಲ್ ನಗರ, ಬೆಮೆಲ್ ನಗರ ಅಂದ್ರೆ ಬೈರೇಗೌಡ ಲೇಔಟ್ ಹತ್ರ ಬರುತ್ತೆ. ದಯವಿಟ್ಟು ಬಂದು ಎಲ್ಲರೂ ಪ್ರೋತ್ಸಾಹಿಸಿ, ಹಾಗೆ ಇದೊಂದನ್ನ ಸಕ್ಸಸ್ ಮಾಡಿ ಅಂತ ವಿನಂತಿಸ್ತೀನಿ.
ಒಳ್ಳೆ.